Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ಹೋಟೆಲ್ ಸ್ಟೈಲ್ನಲ್ಲಿ ಪನೀರ್ ಪಲಾವನ್ನು ಮಾಡಿದ್ದೇನೆ. ನನ್ನ ಮಕ್ಕಳಿಗೆ ಇದು ತುಂಬ ಇಷ್ಟ ಆಯಿತು. ಹೋಟೆಲ್ಗೆ ಹೋದಾಗ ಅವರು ಇದನ್ನೇ ಆರ್ಡರ್ ಮಾಡಿ ತಿಂತಾ ಇದ್ದಿದ್ದನ್ನು ನಾನು ನೋಡಿದ್ದೆ.
ನೋಡಿ ಫ್ರೆಂಡ್ಸ್,
ಮನೆಯಲ್ಲಿ ಮಾಡಿದರೆ ತೃಪ್ತಿಯಾಗುವಷ್ಟು ತಿನ್ಬೋದಲ್ವೇ? ಸರಿ, ಹಾಗಾದರೆ ನೀವು ಕೂಡ ಮನೆಯಲ್ಲಿ ಮಾಡಿ.
ನೋಡಿ ಫ್ರೆಂಡ್ಸ್, ನಾನೀಗ ಎರಡು ಸ್ಪೂನು ತುಪ್ಪವನ್ನು ಕುಕ್ಕರ್ ಪ್ಯಾನ್ಗೆ ಹಾಕಿದ್ದೇನೆ. ಅದು ಬಿಸಿಯಾದ ಕೂಡಲೇ ನಾಲ್ಕೈದು ಚಕ್ಕೆ ಪೀಸ್ಗಳನ್ನು ಹಾಗೆ ಎಂಟತ್ತು ಲವಂಗಗಳನ್ನು ಅದಕ್ಕೆ ಸೇರಿಸಿದ್ದೇನೆ. ಈಗ ಅರ್ಧ ಸ್ಪೂನು ಜೀರಿಗೆಯನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ.
ಆನಂತರ ಎರಡು ಪಲಾವ್ ಎಲೆಗಳನ್ನು ಇದಕ್ಕೆ ಸೇರಿಸಿದ್ದೇನೆ. ನೋಡಿ, ಎರಡು ಗ್ಲಾಸ್ಗಳಷ್ಟು ಅಕ್ಕಿಯನ್ನು ನಾನು ವಾಶ್ ಮಾಡಿ ನೀರು ಬಸಿದಿಟ್ಕೊಂಡಿದ್ದೇನೆ. ಅದನ್ನು ಈಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದು ನೋಡಿ ಬಾಸುಮತಿ ರೈಸ್. ಈಗ ಅಕ್ಕಿಯನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೇನೆ ಸ್ಟವನ್ನು. ಇದು ಸ್ವಲ್ಪ ಬಿಸಿ ಆಗೋ ತನಕ ಫ್ರೈ ಆದರೆ ಸಾಕು. ನೋಡಿ, ಈಗ ನಾನು ಎರಡು ಗ್ಲಾಸ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನಲ್ಲ, ಸೊ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರಿನಂತೆ ಒಟ್ಟು ನಾನು ಮೂರು ಗ್ಲಾಸ್ ನೀರಿನಲ್ಲಿ ಸೇರಿಸ್ತಾ ಇದ್ದೇನೆ. ಅಂದರೆ ಎರಡು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಇದು ಬಾಸುಮತಿ ರೈಸ್ ಆಗಿದ್ದರಿಂದ ಜಾಸ್ತಿ ನೀರನ್ನು ಇದು ತೆಗೆದುಕೊಳ್ಳುವುದಿಲ್ಲ. ಆನಂತರ ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಇದಕ್ಕೆ ಸೇರಿಸಿ ಕುಕ್ಕರನ್ನು ಮುಚ್ತಾ ಇದ್ದೇನೆ. ಕುಕ್ಕರ್ ಎರಡು ವಿಷಲ್ ಆದ ನಂತರ ತೆಗೆದಿಟ್ಟಿದ್ದೇನೆ. ಆನಂತರ ನೋಡಿ, ಒಂದು ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ.
ಎಣ್ಣೆ ಬಿಸಿಯಾದ ಕೂಡಲೇ ಇನ್ನೂರು ಗ್ರಾಮ್ ಪನ್ನೀರನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅದನ್ನೀಗ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ.
ನೋಡಿ, ತುಂಬ ಕೆಂಪಗಾಗಬೇಕು ಅಂತಿಲ್ಲ. ನೋಡಿ, ಸ್ವಲ್ಪ ಫ್ರೈ ಆದ ನಂತರ ಇದನ್ನೀಗ ತೆಗೆದು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದರ ನಂತರ ನಾವು ಈರುಳ್ಳಿಯನ್ನು ಇದೇ ಆಯಿಲ್ನಲ್ಲಿ ಫ್ರೈ ಮಾಡ್ಬೋದು. ಸೊ ಅದಕ್ಕೆ ನಾನು ಮೊದಲೇ ಪನ್ನೀರನ್ನು ಈಗ ಫ್ರೈ ಮಾಡಿ ಇಟ್ಕೊಂಡೆ. ಇದರಿಂದ ಎಣ್ಣೆ ವೇಸ್ಟ್ ಆಗೋದನ್ನು ತಪ್ಪಿಸ್ಬೋದು. ನೋಡಿ, ನಾನು ಸುಮಾರು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೀಡಿಯಮ್ ಗಾತ್ರದ ನಾಲ್ಕು ಈರುಳ್ಳಿಯಲ್ಲಿ ಹಾಕ್ತಾ ಇದ್ದೇನೆ. ಸೊ ಅದನ್ನೀಗ ಇಲ್ಲಿ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ.
ನೋಡಿ, ಎಣ್ಣೆ ಕಡಾಯಿಂದ ತೆಗೆದು ಹಾಕಿದ ಪನ್ನೀರ್ಗೆ ಈಗ ಮ್ಯಾರಿನೇಟ್ ಮಾಡ್ತಾ ಇದ್ದೇನೆ. ನೋಡಿ, ಕಾಲು ಸ್ಪೂನು ಪೆಪ್ಪರ್ ಪೌಡ್ರನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಈಗ ಚಿಟಿಕೆ ಅರಿಶಿನ ಪೌಡ್ರನ್ನು ಹಾಕಿದ್ದೇನೆ. ಸೊ ಇವನ್ನೆಲ್ಲ ಈಗ ಕೂಡಿಸ್ತಾ ಇದ್ದೇನೆ. ಪನ್ನೀರು ಬಿಸಿಯಾಗಿರುವಾಗಲೇ ಈ ಥರ ಮಾಡಿಟ್ಕೊಂಡ್ರೆ ಉಪ್ಪು ಖಾರ ಇಲ್ಲಿ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಪನ್ನೀರ್ ಪೀಸ್ಗಳು ಸಪ್ಪೆ ಸಪ್ಪೆ ಅನಿಸಲ್ಲ. ನೋಡಿ, ಇಷ್ಟರಲ್ಲಿ ಈರುಳ್ಳಿ ಫ್ರೈ ಆಗ್ತಾ ಇದೆ. ಸೊ ಇದಕ್ಕೆ ನಾವೀಗ ಟೊಮೆಟೊ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ದೊಡ್ಡ ಗಾತ್ರದ ಎರಡು ಟೊಮೆಟೊಗಳನ್ನು ನಾನು ಚಿಕ್ಕದಾಗಿ ಹೆಚ್ಚಿ ಇಲ್ಲಿ ಸೇರಿಸಿದ್ದೇನೆ. ಟೊಮೆಟೊ ತುಂಬ ಸಾಫ್ಟ್ ಆಗೋ ತನಕನೂ ಇಲ್ಲಿ ಫ್ರೈ ಆಗಬೇಕು. ಜೊತೆಯಲ್ಲಿ ನೋಡಿ, ನಾನು ಹಾಗೆ ಇಲ್ಲಿ ಗ್ರೀನ್ ಪೀಸನ್ನು ಸೇರಿಸಿದ್ದೇನೆ. ಬೇರೆ ಯಾವ ತರಕಾರಿ ಕೂಡ ಇಲ್ಲಿರುವುದಿಲ್ಲ, ಆದ್ದರಿಂದ ಗ್ರೀನ್ ಪೀಸು ಟೊಮೆಟೊ ನೀರಿನಲ್ಲೇ ಬಾಯ್ಲ್ ಆಗುತ್ತೆ. ಗ್ರೀನ್ ಪೀಸ್ ಇಲ್ಲಿ ಬಾಯ್ಲ್ ಆಗಬೇಕು. ಸೊ ಒಂದು ಅರ್ಧ ನಿಮಿಷ ಮುಚ್ಚಿಡ್ತಾ ಇದ್ದೇನೆ. ಅರ್ಧ ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಐದಾರು ಗ್ರೀನ್ ಚಿಲ್ಲಿಗಳನ್ನು ಹೆಚ್ಚಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಮೂರು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಸೇರಿಸಿದ್ದೇನೆ. ಇದನ್ನು ನಾನೇ ಗುದ್ದಿ ಮಾಡಿಟ್ಕೊಂಡಿದ್ದೆ. ಈಗ ಒಂದು ಸ್ಪೂನು ಉಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅಲ್ಲಿವರೆಗೂ ನೋಡಿ ಈ ಥರ ತಿರುಗಿಸ್ತಾನೆ ಇರಬೇಕು. ಆನಂತರ ನೋಡಿ, ನಾವು ರೆಡಿ ಮಾಡಿಟ್ಟ ಪನ್ನೀರ್ ಪೀಸ್ಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗಲೂ ಕೂಡ ಒಂದು ಕಾಲು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಸ್ಟವ್ ಹಾಗೆ ಲೋ ಫ್ಲೇಮ್ನಲ್ಲಿ ಇರಲಿ. ನೋಡಿ, ರೈಸ್ನ ಲಿಡ್ಡನ್ನು ಓಪನ್ ಮಾಡಿ ಅದನ್ನು ಬಿಡಿಸಿ ಬಿಡಿಸಿ ಇಟ್ಕೊಂಡಿದ್ದೇನೆ. ಈಗ ರೈಸನ್ನು ಕಡಾಯಿಗೆ ಸೇರಿಸ್ತಾ ಇದ್ದೇನೆ. ನೋಡಿ, ಅರ್ಧ ಕುಕ್ಕರ್ನಲ್ಲಿರುವ ಅರ್ಧ ರೈಸನ್ನಷ್ಟೇ ಹಾಕಿ ಅದನ್ನು ಮಿಕ್ಸ್ ಮಾಡಿ ಆದ ನಂತರ ಮತ್ತರ್ಧವನ್ನು ನಾವು ಮಿಕ್ಸ್ ಮಾಡ್ಬೋದು. ಸೊ ಈಗ ಸ್ಟವನ್ನು ಆಫ್ ಮಾಡಿ ನೋಡಿ, ಕೆಳಗಿಟ್ಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವುದೇ ನಾವು ಪಲಾವ್ ಪೌಡ್ರನ್ನು ಸೇರಿಸಿಲ್ಲ. ಹೀಗೆ ಇದು ತುಂಬ ಲೈಟಾಗಿ ಇದ್ರೇ ಟೇಸ್ಟಿಯಾಗಿರುತ್ತೆ. paneer ಪಲಾವು ತುಂಬ ಮಸಾಲಯುಕ್ತವಾಗಿದ್ದರೆ ಚೆನ್ನಾಗಾಗೋಲ್ಲ. ಇದು ಎಲ್ಲ ವೆಜಿಟೇಬಲ್ ಪಲಾವ್ ಥರ ಅಲ್ಲ. ನೋಡಿ, ಎರಡು ಗ್ಲಾಸ್ ರೈಸ್ನ ಅನ್ನ ಮಾಡಿದ್ದೇನೆ, ಅದನ್ನೆಲ್ಲವನ್ನು ಈಗ ಇದಕ್ಕೆ ಸೇರಿಸಿದ್ದೇನೆ. ನೋಡಿ, ಈ ಮಸಾಲೆಗೆ ಇದು ಸರಿಯಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ನೋಡಿ, ನಾನೇ ಬೆಳೆದ ಪುದೀನ ಎಲೆಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಇಲ್ಲಿ ಕೊತ್ತಂಬರಿ ಎಲೆಗಳನ್ನು ಸೇರಿಸ್ಕೊಳ್ಬೋದು. ಹಾಗೆ ನೀವಿಲ್ಲಿ ಗೋಡಂಬಿ ದ್ರಾಕ್ಷಿಗಳನ್ನು ಕೂಡ ಸೇರಿಸ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ತುಂಬ ಟೇಸ್ಟಿಯಾದ ಪಲಾವ್ ರೆಡಿ ಆಯಿತು. ನನ್ನ ಮಗನಿಗೆ ಇದು ತುಂಬ ಇಷ್ಟ ಆಯಿತು. ಅವನು ಇದನ್ನು ಬ್ರೇಕ್ಫಾಸ್ಟಿಗೆ ತಿಂದಿದ್ದಲ್ಲದೆ ಮಧ್ಯಾಹ್ನದ ಊಟಕ್ಕೂ ಕೂಡ ಇದನ್ನೇ ಇಟ್ಕೊಂಡಿದ್ದ.
ನೋಡಿ ಫ್ರೆಂಡ್ಸ್, ಹೋಟೆಲ್ ಸ್ಟೈಲ್ನಲ್ಲಿ ಮಾಡಿದ ಈ paneer ಪಲಾವನ್ನು ನೀವು ಕೂಡ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಹೋಟೆಲಂದಾದರೆ ಆಯಿಲ್ ಒಳ್ಳೆಯದು ಹಾಕಿರೋದಿಲ್ಲ, ಹಾಗೆ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕಿರೋದಿಲ್ಲ. ಮನೆಯಲ್ಲಿ ಮಾಡಿದ್ದಾಗಿದ್ದರಿಂದ ನಾವು ತುಂಬ ಖುಷಿಯಾಗಿ ಇದನ್ನು ತಿನ್ಬೋದು.